ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ಥೇನಿಯ ಸಹನಾ ಬಾಲಸುಬ್ರಮಣಿಯನ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಜೀವನವು ಹೇಗೆ ಪರಿವರ್ತನೆಗೊಂಡಿತು ಎಂಬುದನ್ನು ಹಂಚಿಕೊಳ್ಳುವ ಈ ಅವಕಾಶವನ್ನು ನನಗೆ ಕರುಣಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಅಪರಿಮಿತ ಕೃತಜ್ಞತೆಗಳು. ನನಗೆ ಮಾತನಾಡಲು ಅಥವಾ ಏನನ್ನಾದರೂ ಮಾಡಲು, ಹೊಸದಾಗಿ ಏನನ್ನಾದರೂ ಪ್ರಾರಂಭಿಸುವ ಬಗ್ಗೆ ಮತ್ತು ಭವಿಷ್ಯದ ಬಗ್ಗೆ ಬಹಳ ಭಯವಿತ್ತು. ಒಂದು ಚಿಕ್ಕ ವಿಷಯವೂ ಕೂಡ ಪುನರಾವರ್ತಿತ ಆಲೋಚನೆಗಳಿಂದ ಮತ್ತು ಕ್ಯಾರಿ ಓವರ್ನಿಂದ ತೊಂದರೆ ಕೊಡುತ್ತಿತ್ತು. ನಿರಂತರವಾಗಿ ಮುಕ್ತಿ ಮೋಕ್ಷ ತರಗತಿಗಳಲ್ಲಿ, ದರ್ಶನಗಳಲ್ಲಿ ಮತ್ತು ಹಲವಾರು ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ನನ್ನೊಳಗೆ ನಾನು ಧೈರ್ಯವನ್ನು ಅನುಭವಿಸಿದೆ. ಈಗ ನನಗೆ ಅನಿಸಿದ್ದನ್ನು ನಾನು ಸ್ಪಷ್ಟವಾಗಿ ಹೇಳಬಲ್ಲೆ. ಭಯವು ಸಂಪೂರ್ಣವಾಗಿ ಹೊರಟು ಹೋಗಿದೆ. ಆದರೆ ಭಯ ಉದ್ಭವಿಸಿದಾಗ ನಾನು ಯಾವುದೇ ಸನ್ನಿವೇಶವನ್ನು ಎದುರಿಸಲು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಯಾವಾಗಲೂ ನನ್ನೊಂದಿಗೆ ಇರುವುದನ್ನು ನಾನು ನೋಡುತ್ತೇನೆ. ಭಯವು ಹೆಚ್ಚಿನ ಧೈರ್ಯದಲ್ಲಿ ಬದಲಾಗಿದೆ ಮತ್ತು ನನ್ನ ದೇವರು ಯಾವಾಗಲೂ ನನ್ನೊಂದಿಗೆ ಇರುತ್ತಾರೆ ಎನ್ನುವ ವಿಶ್ವಾಸ ಉಂಟಾಗಿದೆ. ಇದೊಂದು ಬಹಳ ದೊಡ್ಡ ಸಮಾಧಾನವಾಗಿದೆ. ವಿವಿಧ ರೀತಿಯ ತೀರ್ಪುಗಳು ತಮ್ಮಷ್ಟಕ್ಕೆ ತಾವೇ ಮಾಯವಾಗಿವೆ. ನಮ್ಮಲ್ಲಿ ಪ್ರತಿಯೊಬ್ಬರೂ ಒಂದು ನಿರ್ದಿಷ್ಟ ಉದ್ದೇಶವನ್ನು ಪೂರೈಸಲು ಈ ಪ್ರಪಂಚಕ್ಕೆ ಬಂದಿದ್ದೇವೆ ಮತ್ತು ನಮ್ಮ ವೈಯಕ್ತಿಕ ದೇವರು ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಮಾರ್ಗದರ್ಶನ ನೀಡುತ್ತಾರೆ ಹಾಗೂ ನಮಗೆ ಅಗತ್ಯವಿರುವ ಎಲ್ಲ ಸಹಾಯವನ್ನು ನೀಡುತ್ತಾರೆ ಎಂಬ ಅರಿವನ್ನು ನನಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನೀಡಿದ್ದಾರೆ. ಅಭಿಪ್ರಾಯದಲ್ಲಿನ ಈ ಬದಲಾವಣೆಯು ಒಂದು ತುಂಬ ವಿಮೋಚನೆಯ ಅನುಭವವಾಗಿದೆ ಮತ್ತು ಅದು ನಾನು ಹಗುರತೆಯನ್ನು ಅನುಭವಿಸುವಂತೆ ಮಾಡಿದೆ ಹಾಗೂ ಸುಲಭವಾಗಿ ಜೀವನದೊಂದಿಗೆ ಪ್ರವಹಿಸುವಂತೆ ಮಾಡಿದೆ. ಬಹಳ ಮುಖ್ಯವಾಗಿ ನಾವು ಕೇವಲ ದೈವಿಕ ಯೋಜನೆಯನ್ನು ಕಾರ್ಯಗತಗೊಳಿಸುವ ಚಾನೆಲ್ಗಳು ಎಂಬುದನ್ನು ಅರಿಯಲು ನನಗೆ ಸಾಧ್ಯವಾಗಿದೆ. ಸಂಭವಿಸುವುದರ ಬಗ್ಗೆ ಖ್ಯಾತಿ ಅಥವಾ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ನಮ್ಮೊಳಗೆ ಯಾರೂ ಇಲ್ಲ. ನನಗೆ ಇದೊಂದು ಅದ್ಭುತವಾದ ಜೀವಂತ ಅನುಭವವಾಗಿದೆ. ಈ ಇಡೀ ಬ್ರಹ್ಮಾಂಡಕ್ಕೆ ಹೋಲಿಸಿದರೆ ನಾವು ಧೂಳಿನ ಕಣದಂತೆ ಬಹಳ ಚಿಕ್ಕವರಾಗಿದ್ದರೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ತಮ್ಮ ಪರಮ ಕರುಣೆಯಿಂದ ನಮಗೆ ಹೇಗೆ ಸಹಾಯ ಮಾಡುತ್ತಿದ್ದಾರೆ ಎಂಬುದರ ಬಗ್ಗೆ ನನಗೆ ಅಪಾರ ಕೃತಜ್ಞತೆ ಮತ್ತು ಆನಂದ ತುಂಬಿದೆ. ನನ್ನ ಜೀವನದ ಪ್ರತಿಯೊಂದು ಕ್ಷಣವೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಉಪಸ್ಥಿತಿಯಿಂದ ಆಶೀರ್ವದಿಸಲ್ಪಟ್ಟಿರುವುದು ನನಗೆ ಒಂದು ಅದ್ಭುತ ಕೊಡುಗೆಯಾಗಿದೆ. ನನ್ನ ಜೀವನವು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪರಮ ಪ್ರೀತಿ ಮತ್ತು ಕರುಣೆಯ ಪ್ರತಿಬಿಂಬವಾಗಿದೆ. ಇದು ವೈಯಕ್ತಿಕವಾಗಿ ಕಂಡುಕೊಂಡ ಸತ್ಯವಾಗಿದೆ. ಮುಕ್ತಿ ಎಂದರೆ ಏನು ಎಂದು ತಿಳಿಯದ ಸಾಮಾನ್ಯ ಜನರು ಕೂಡ ಬೇಷರತ್ತಾದ ಪ್ರೀತಿ ಮತ್ತು ಆನಂದಗಳ ಅದ್ಭುತ ಸ್ಥಿತಿಗಳನ್ನು ಅರಿತು ಅನುಭವಿಸುತ್ತಿರುವುದು ಕೇವಲ ಶ್ರೀ ಪರಂಜ್ಯೋತಿಯವರ ಬೇಷರತ್ತಾದ ಪ್ರೀತಿಯಿಂದ ಮಾತ್ರವೇ ಸಾಧ್ಯವಾಗಿದೆ. ಅವರ ದೈವಿಕ ತೆಕ್ಕೆಯಲ್ಲಿರಲು ನಾನು ನಿಜಕ್ಕೂ ಆಶೀರ್ವದಿಸಲ್ಪಟ್ಟಿದ್ದೇನೆ. ಎಂದೆಂದಿಗೂ ಅವರ ದೈವಿಕ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.